ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಬಹಳ ದಿನಗಳ ನಂತರ ಒಂದು ಕವನದ ಮೂಲಕ ನಿಮ್ಮನ್ನು ಭೇಟಿಯಾಗುತ್ತಿದ್ದು, ಇವತ್ತಿನ ಆ ಕವನದ ಅದ್ಭುತವಾದ ಶೀರ್ಷಿಕೆಯೇ ಜೀವನದ ಗುಟ್ಟು. ಜನನವಾದಾಗ ಉಸಿರಿತ್ತು ಹೆಸರಿರಲಿಲ್ಲ, ಮರಣವಾದಾಗ ಹೆಸರಿತ್ತು ಉಸಿರಿರಲಿಲ್ಲ. ಜನನ ಮತ್ತು ಮರಣದ ನಡುವೆ ಇರುವುದೇ ಜೀವನ. ಇದನ್ನು ಅರಿತು ಬಾಳಬೇಕು ಮಾನವ, ಇದನ್ನು ಅರಿತು ಬಾಳಬೇಕು ಮಾನವ. ಭೂಮಿಗೆ ಬರುವಾಗ ಎಲ್ಲರ ಮುಖದಲ್ಲಿ ದುಃಖದ ಜೊತೆ ಸಂತೋಷ ತಂದೆವು. ಅದೇ ಭೂಮಿಯನ್ನು ಬಿಟ್ಟು ಹೋಗುವಾಗ ಎಲ್ಲರ ಮುಖದಲ್ಲಿ ದುಃಖ ಮೂಡಿಸಿದೆವು. ಇದು ಜನನ ಮತ್ತು ಮರಣದ ನಡುವಿನ ಸಂಬಂಧವು. ಇದನ್ನು ಅರಿತವರು ಕೆಲವರು, ಇದನ್ನು ಅರಿತವರು ಕೆಲವರು. ಇದ್ದಷ್ಟು ದಿನ ಖುಷಿಯಾಗಿ ಸಂಭ್ರಮಿಸಿ, ಇದ್ದಷ್ಟರಲ್ಲೇ ಜೀವನವನ್ನು ಅದ್ಭುತವಾಗಿ ಸಾಗಿಸಿ, ಬೇರೆಯವರಿಗೆ ಮೋಸ ಮಾಡುವುದನ್ನು ನಿಲ್ಲಿಸಿ, ಬೇರೆಯವರ ಕಷ್ಟಕ್ಕೆ ನಾವು ಸಹಕರಿಸಿ. ಇವತ್ತಿನ ನನ್ನ ಈ ಕವನಗಳು ನಿಮಗೆಲ್ಲರಿಗೂ ತುಂಬ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಒಂದು ಸಾವಿರ ಸಬ್ಸ್ಕ್ರೈಬ್ಗಳ ಜೊತೆ ವಾಚ್ ಅವರ್ಸ್ ಕೂಡ ನಮಗೆ ಬೇಕಾಗಿದೆ. ದಯವಿಟ್ಟು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರು ನನ್ನ ಕವನವನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.